ಸರ್ ಸ್ವಲ್ಪ ಸೈಡ್ ಈ ಕಡೆ ನಮ್ಮ ಕಡೆ
ಸರ್, ಸೈಡಿಂದ ಸರ್, ಸೈಡ್ ಬರ್ರಿ, ಸೈಡ್ ಬರ್ರಿ ಸರ್, ಸ್ವಲ್ಪ ಸೈಡಿಂದ ಸರ್, ಸರ್ ಸೈಡಿಂದ ಸೈಡಿಂದ ಬರ್ರಿ. ಸರ್ ಸೈಡ್ ಬರ್ರಿ, ಹಲೋ ಸೈಡ್ ಬರ್ರಿ, ಅಡ್ಡ ನಿಂದಿರ್ಬೇಡ್ರಿ, ಸೈಡ್ ಬರ್ರಿ ಸರ್, ಬರ್ರಿ ಸರ್, ಸರ್ ಸರ್ ಸೈಡ್ ಬರ್ರಿ, ಬರ್ರಿ ಸರ್, ಅಡ್ಡ ಹೋಗ್ಬೇಡ್ರಿ.
ಮುರ್ತುಜಾ ಖಾದ್ರಿ ಹಾಗೂ ಮಾಂತುಪಗಳನ್ನು ಮನದಲ್ಲಿ ನೆನೆಯುತ್ತಾ ಈ ಒಂದು ನನ್ನ ಇಳಕಲ್ ನಗರಸಭೆ ಅಧ್ಯಕ್ಷ ಸ್ಥಾನಕ್ಕೆ ನಮ್ಮ ಮುಂಡಗೋಡ ಮತಕ್ಷೇತ್ರದ ಶಾಸಕರಾದಂತಹ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ್ ಸರ್ ಈ ಒಂದು ನಗರಸಭೆ ಹುಟ್ಟಿದಾಗಿನಿಂದ ಥರ್ಡ್ ಬಿ ಹಿಂದುಳಿದ ವರ್ಗ ಥರ್ಡ್ ಬಿ ಬಂದಿದ್ದಿಲ್ಲ. ಈ ಒಂದು ಅವಕಾಶ ನನಗೆ ಬಂದೈತಿ, ಅವ್ರ ಅವಕಾಶ ನನಗೆ ಮಾಡಿಕೊಟ್ಟಾರಂದ್ರೆ ನಾನು ನನ್ನ ಫ್ಯಾಮ್ಲಿ ಅವರಿಗೆ ಕೃತಜ್ಞತೆವಾಗಿರ್ತೀವಿ. ಅದೇ ರೀತಿ ನಾನು ಅಧ್ಯಕ್ಷ ಸ್ಥಾನಕ್ಕೆ ನಾನು ಸಪೋರ್ಟ್ ಮಾಡಿದಂತಹ ಬೇರೆ ಪಕ್ಷದವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಇಳಕಲ್ ನಗರದ ಗುರು ಹಿರಿಯರಿಗೂ, ಮುಖಂಡರಿಗೂ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೂ, ಮುಖಂಡರಿಗೂ ಹಾಗೂ ಮಹಿಳಾ ಕಾರ್ಯಕರ್ತರಿಗೂ ಹಾಗೂ ನನ್ನ ಜೊತೆ ನಗರಸಭೆ ಎಲ್ಲ ಸದಸ್ಯರಿಗೂ ನಾನು ಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಭಾರತ್ ಮಾತಾ ಕಿ.